ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಹರ್ಷಿತಾ. ಇವತ್ತು ಸಿಂಪಲಾಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಶಾವಿಗೆ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಶಾವಿಗೆ ಬಾತ್ಗೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಂಬರೋಣ. ಈಗ ನೋಡ್ಕೊಂಡಿರ್ಬೋದು, ನಾನು ಪ್ಲೇಟಲ್ಲಿ ಹೆಚ್ಚಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ಕರಿಬೇವು, ಒಗ್ಗರಣೆಗೆ ಬೇಕಾಗುವಷ್ಟು ಸಾಸಿವೆ, ಜೀರಿಗೆ, ಶೇಂಗಾ ಬೀಜ, ಉದ್ದಿನಬೇಳೆ ಹಾಗೂ ಕಡಲೆಬೇಳೆನ ಇಟ್ಕೊಂಡಿದ್ದೀನಿ. ಇನ್ನೊಂದು ಪ್ಲೇಟಲ್ಲಿ ನಮಗೆ ಬೇಕಾಗುವಂಥ ಶಾವಿಗೆ, ಉಪ್ಪು ಮತ್ತು ಎಣ್ಣೆನ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ನಮಗೆ ಬೇಕಾದಷ್ಟು ಸ್ವಲ್ಪ ನೀರು, ಅದಕ್ಕೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಹಾಕಿ ನಾವು ಕಾಯ್ಕಿಟ್ಕೋಬೇಕು. ಅದು ಬಾಯ್ಲ್ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ನಾವು ಹುರಿದಿಟ್ಕೊಂಡಿರುವಂಥ ಶಾವಿಗೆನ ಆ ಪಾತ್ರೆಯಲ್ಲಿ ಹಾಕಬೇಕು. ಅದು ಹಾಕಿ ಎರಡು ನಿಮಿಷ ಅಷ್ಟೇ ಬೇಯಿಸಿ ಫ್ಲೇಮ್ನ ಆಫ್ ಮಾಡಿ ಬಸ್ದು ಹಿಡ್ಕೋಬೇಕು. ಆ ಬಸ್ದಿರೋಂಥ ನೀರಿಗೆ ನಾವು ಶಾವಿಗೆಗೆ ತಣ್ಣೀರು ಹಾಕ್ಕೊಂಡು ಈ ಥರ ಹಿಡ್ಕೋಬೇಕು. ಬಸ್ದಿಟ್ಟು ಇಟ್ಕೊಂಡಿರೋಂಥ ಶಾವಿಗೆಗೆ ನಾನು ತಣ್ಣೀರು ಹಾಕೋದ್ರಿಂದ ಅದು ಉದುರುದ್ರಾಗಿ ಚೆನ್ನಾಗಿ ಇರುತ್ತೆ ಅಂತ ನಾವು ಈ ಥರ ಮಾಡೋದು. ಈಗ ಒಗ್ಗರಣೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಮಗೆ ಎಷ್ಟು ಬೇಕೋ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಿದೆ ಅಂದ ತಕ್ಷಣ ನಾವು ನೋಡಿಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಬೇಕು. ಸಾಸಿವೆ ಸಿಡಿಯೋದನ್ನು ನೋಡಿಕೊಂಡು ನಾವು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕಾಗತ್ತೆ. ಜೀರಿಗೆ ಹಾಕಾದ್ಮೇಲೆ ನಮಗೆ ಬೇಕಾದಷ್ಟು ಉದ್ದಿನಬೇಳೆ, ಅದಕ್ಕೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ನೋಡ್ಕೊಳ್ಳಿ. ಕಡಲೆಬೇಳೆ ಹಾಕ್ತಾಯಿದ್ದೀವಿ. ಇದಕ್ಕೆ ಬೇಕಾದರೆ ನೀವು ಶೇಂಗಾ ಬೀಜ ಕೂಡ ಹಾಕೋಬೋದು. ಶೇಂಗಾ ಇದೆಲ್ಲ ಹಾಕಾದ್ಮೇಲೆ ನಾವು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಇವೆಲ್ಲವೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಹಾಗೂ ಗೋಲ್ಡನ್ ರೆಡ್ ಕಲರ್ ಬರೋ ತನಕ ನೋಡ್ಕೋಬೇಕಾಗತ್ತೆ. ಇದೆಲ್ಲ ಸ್ವಲ್ಪ ಕಲರ್ ಬಂದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಹಸಿ ವಾಸನೆ ಕೂಡ ಹೋಗಿರುತ್ತೆ, ಸ್ವಲ್ಪ ಬ್ರೌನ್ ಕಲರ್ ಕೂಡ ಆಗಿರುತ್ತೆ. ಅದು ನೋಡಿಕೊಂಡು ಫ್ರೈ ಆಗಿದೆ ಅನಿಸಿದಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ನಾವು ಬಸ್ದಿಟ್ಕೊಂಡಿರೋ ಅಂಥ ಶಾವಿಗೆ ಇಷ್ಟು ಚೆನ್ನಾಗಿ ಉದುದ್ರಾಗಿ ಆಗಿರುತ್ತೆ. ನಾವು ಅದಕ್ಕೋಸ್ಕರನೇ ಕೋಲ್ಡ್ ವಾಟರ್ ಹಾಕೋದು. ಇದು ಅದು ತೆಗೆದಿಟ್ಕೊಂಡಿರ್ತೀವಲ್ವ, ಅದಕ್ಕೆ ನಮಗೆ ರುಚಿ ತಕ್ಕಷ್ಟು ಉಪ್ಪು, ಹುಳಿನ ಹಾಕೋಬೇಕಾಗತ್ತೆ. ಮತ್ತು ನಾವು ರೆಡಿ ಮಾಡಿಕೊಂಡ ಒಗ್ಗರಣೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ರುಚಿಗೆ ನೋಡಿಕೊಂಡು ಉಪ್ಪು, ಹುಳಿ ಎಲ್ಲ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಕ್ವಿಕ್ಕಾಗಿ ಆಗುವಂಥ ಶಾವಿಗೆ ಬಾತ್ ರೆಡಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಡಿಲಿಷಿಯಸ್ಸಾಗಿ ಕಾಣ್ತಾ ಇದೆ. ನೀವು ಇದಕ್ಕೆ ಬೇಕಾದರೆ ಮೇಲ್ಗಡೆ ಶೇಂಗಾ ಬೀಜ ಕೂಡ ಹಾಕೋಬೋದು. ಇಷ್ಟ ಆದರೆ ತುಪ್ಪ ತಿಂತಾರೆ, ಇಷ್ಟ ಆಗುತ್ತೆ ಅಂದರೆ ಹಾಕೋಬೋದು. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಶಾವಿಗೆ ಬಾತ್ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.